ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಮಾಘ ಮಾಸದಲ್ಲಿ ಬರುವಂತಹ ಮೌನಿ ಅಮಾವಾಸ್ಯೆಯ ಬಗ್ಗೆ ತುಂಬ ಕನ್ಫ್ಯೂಷನ್ಸ್ ಇದೆ. ಯಾವತ್ತು ಆಚರಣೆ ಮಾಡಬೇಕು ಅಂತ, ಯಾವ ದಿನ ಆಚರಣೆ ಮಾಡಬೇಕು, ಮೌನಿ ಅಮಾವಾಸ್ಯೆಯ ಇಂಪಾರ್ಟೆನ್ಸ್ ಏನು, ಯಾವ ರೀತಿಯಾಗಿ ಆಚರಣೆ ಮಾಡಬೇಕು, ಎಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಮಾತು, ಇದು ಹೊಸ ಯೂಟ್ಯೂಬ್ ಚಾನಲ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿರ್ತೀರಾ ಅಂತ ಗೊತ್ತು. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೌನಿ ಅಮಾವಾಸ್ಯೆ ಅಂತಂದರೆ ಮೌನ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಈ ದಿನ ಮೌನ ವ್ರತವನ್ನು ಆಚರಣೆ ಮಾಡಬೇಕು. ಮಾಘ ಮಾಸದಲ್ಲಿ ಆಚರಿಸೋದ್ರಿಂದ ಮೌನಿ ಅಮಾವಾಸ್ಯೆಯನ್ನು maghi amavasya ಅಂತ ಕರಿತೀವಿ. maghi amavasya ಆಚರಣೆ ದಕ್ಷಿಣ ಭಾರತಕ್ಕಿಂತ ಉತ್ತರ ಭಾರತದಲ್ಲಿ ಹೆಚ್ಚು ಜನಪ್ರಿಯ ಅಂತಲೇ ಹೇಳ್ಬೋದು. ಈ ವರ್ಷದ ಮೌನಿ ಅಮಾವಾಸ್ಯೆ ಜನವರಿ 28 ಮಂಗಳವಾರ ಸಂಜೆ 7:36 ಪ್ರಾರಂಭ ಆಗುತ್ತೆ. ಹಾಗೆ ಜನವರಿ 29 ಬುಧವಾರದಂದು ಸಂಜೆ 6:05 ಮುಕ್ತಾಯ ಆಗುತ್ತೆ. ಸೂರ್ಯೋದಯವನ್ನು ಗಣನೆಗೆ ತೆಗೆದುಕೊಳ್ಳೋದ್ರಿಂದ ಜನವರಿ 29 ಬುಧವಾರದಂದು ಮೌನಿ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕು. ಅಮಾವಾಸ್ಯೆಗಳು ವರ್ಷಕ್ಕೆ 12 ಬಾರಿ ಬರುತ್ತೆ. ಎಲ್ಲ ಅಮಾವಾಸ್ಯೆಗಳು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದ್ರೂ ಸಹ ಮಾಘ ಮಾಸದಲ್ಲಿ ಬರುವಂಥ ಮೌನಿ ಅಮಾವಾಸ್ಯೆ ಪೂರ್ವಜರ ಶಾಂತಿಗಾಗಿ ಹೆಚ್ಚು ಮಹತ್ವದ್ದಾಗಿದೆ ಅಂತಲೇ ಹೇಳ್ಬೋದು. ಪೂರ್ವಜರ ಶಾಂತಿಗಾಗಿ, ಪೂರ್ವಜರ ಆಶೀರ್ವಾದಕ್ಕಾಗಿ, ತರ್ಪಣ ಬಿಡುವುದಕ್ಕಾಗಿ ಈ ಮೌನಿ ಅಮಾವಾಸ್ಯೆ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಅವರಿಗೆ ಇಷ್ಟ ಆಗುವಂಥ ಸಿಹಿ ತಿಂಡಿ ಆಗಿರ್ಬೋದು, ಏನು ಇಷ್ಟ ಆಗುತ್ತೋ ಅಂಥದ್ದನ್ನು ಅಡುಗೆ ಮಾಡಿ ಹಿರಿಯರ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡ್ಕೊಳ್ಬೋದು. ಮಾಘ ಸ್ನಾನದ ಬಗ್ಗೆ ಹಾಗೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸೋದ್ರ ಬಗ್ಗೆ ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳದಲ್ಲಿ ಮೌನಿ ಅಮಾವಾಸ್ಯೆಯು ಅತ್ಯಂತ ಮಹತ್ವದ ಸ್ನಾನದ ದಿನ ಅಂತಲೇ ಹೇಳ್ಬೋದು. ಅಲಹಾಬಾದ್ನ ಪ್ರಯಾಗ್ರಾಜಲ್ಲಿ ಈ ದಿನವನ್ನು ಸಾಟಿ ಇಲ್ಲದೆ ಉತ್ಸಾಹದಿಂದ ಆಚರಣೆ ಮಾಡ್ತಾರೆ. ಧಾರ್ಮಿಕ ಸ್ನಾನಕ್ಕಾಗಿ ಲಕ್ಷಾಂತರ ಜನರು ಗಂಗಾ ನದಿಯ ದಡಕ್ಕೆ ಬರ್ತಾರೆ. ಹಾಗೆ ಇದನ್ನು ಅಮೃತ ಯೋಗ ಮತ್ತು ಕುಂಭ ಪರ್ವದ ದಿನವೆಂದು ಪರಿಗಣಿಸಲಾಗುತ್ತೆ. ಅದರ ಆಧ್ಯಾತ್ಮಿಕ ಮಹತ್ವವನ್ನು ಹೆಚ್ಚಿಸುತ್ತೆ. ಪ್ರತಿ ತಿಂಗಳು ಅಮಾವಾಸ್ಯೆಯೇ ಕಳಸದ ಕಾಯಿ ಚೇಂಜ್ ಮಾಡ್ತೀವಿ. ಹೊಸದಾಗಿ ಕಳಶವನ್ನಿಟ್ಟು ತೆಂಗಿನಕಾಯಿ ಇಟ್ಟು ಪೂಜೆ ಮಾಡ್ಕೊಳ್ಬೇಕು. ಮೌನಿ ಅಮಾವಾಸ್ಯೆ ಅಂದ್ರೇ ಇಡೀ ದಿನ ಮೌನ ಆಚರಣೆ ಮಾಡಬೇಕಾಗಿರುವಂಥದ್ದು. ಈಗಿನ ಪರಿಸ್ಥಿತಿಯಲ್ಲಿ ಇಡೀ ದಿನ ಮೌನ ಆಚರಣೆ ಮಾಡೋದು ತುಂಬ ಕಷ್ಟ. ಇಡೀ ದಿನ ಮೌನ ಆಚರಣೆ ಮಾಡ್ತೀವಿ ಅನ್ನೋರು ಮಾಡ್ಬೋದು. ನಾವು ದಿನನಿತ್ಯ ಕೆಲ್ಸಕ್ಕೆ ಹೋಗೋರಿರ್ತೀವಿ, ಮನೆಯಲ್ಲಿ ಚಿಕ್ಕ ಮಕ್ಕಳಿರ್ತಾರೆ, ಮಾತಾಡಲೇಬೇಕು ಅನ್ನೋ ಪರಿಸ್ಥಿತಿ ಇರುತ್ತೆ. ಇಡೀ ದಿನ ಮೌನ ಆಚರಣೆ ಅಂತೂ ಮಾಡೋಕ್ಕಾಗಲ್ಲ. ಇಂಥ ಸಮಯದಲ್ಲಿ ಮೌನ ಆಚರಣೆ ಮಾಡೋಕ್ಕಾಗಲ್ಲ ಅನ್ನೋರು ತೊಂದರೆ ಇಲ್ಲ, ಮನೆಯಲ್ಲಿ ಪೂಜೆ ಮಾಡುವಾಗ ಮೌನವಾಗಿ ಪೂಜೆ ಮಾಡ್ಕೊಳ್ಳಿ. ಅಂದರೆ ಪೂಜೆ ಮಾಡುವಾಗ ಮಧ್ಯದಲ್ಲಿ ಕೆಲವರು ಮಾತಾಡಿಸಿದಾಗ ಮಾತಾಡುವಂಥ ಪರಿಸ್ಥಿತಿ ಅನಿವಾರ್ಯ ಆಗಿರುತ್ತೆ. ಈ ರೀತಿ ಮಾಡೋದೆಲ್ಲ ಮಾಡಬಾರ್ದು. ಕೆಲವರು ಪೂಜೆ ಮಾಡುವಾಗ ಮಂತ್ರಗಳನ್ನು ಜೋರಾಗಿ ಹೇಳ್ಕೊಂಡು ಪೂಜೆ ಮಾಡ್ತಾರೆ, ಅಥವಾ ನಿಮಗೆ ಏನೋ ಒಂದು ಬೇಕಿರುತ್ತೆ, ಅದನ್ನು ದೇವ್ರ ಹತ್ರ ಕೇಳ್ಕೊಂಡು ಪೂಜೆ ಮಾಡ್ತಾ ಇರ್ತೀರ. ಈ ಥರದ್ದು ಯಾವುದೂ ಸಹ ಮಾಡಬಾರ್ದು.
ನೀವೇನೇ ಮಂತ್ರಗಳನ್ನು ಹೇಳ್ಕೊಳ್ತೀರಾ ಅಥವಾ ದೇವರನ್ನು ಏನೋ ಒಂದು ಕೇಳ್ಕೊಳ್ತೀರಾ, ಎಲ್ಲವನ್ನು ಮೌನದಿಂದ ಕೇಳ್ಕೊಳ್ಬೇಕು. ಅಂತಂದರೆ ಮನಸ್ಸಲ್ಲಿ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಬೇಕು. ಇಡೀ ದಿನ ಅಂತೂ ಮೌನವಾಗಿರೋಕ್ಕಾಗಲ್ಲ. ಅಟ್ಲೀಸ್ಟ್ ಪೂಜೆ ಸಮಯದಲ್ಲಿ ಮೌನವನ್ನು ಕಾಪಾಡಿಕೊಂಡ್ರೆ ಒಳ್ಳೆಯದು. ಮೌನಿ ಅಮಾವಾಸ್ಯೆ ಮತ್ತೊಂದು ವಿಶೇಷ ಅಂದರೆ ದಾನವನ್ನು ಮಾಡುವಂಥದ್ದು. ಅಂದರೆ ನಿರ್ಗತಿಕರಿಗೆ ಅವರಿಗೆ ಏನು ಅವಶ್ಯಕತೆ ಇರುತ್ತೋ ಅಂಥದ್ದು ಬೆಡ್ಶೀಟ್ಗಳಾಗಿರ್ಬೋದು, ಹೊದಿಕೆ, ಊಟಗಳಾಗಿರ್ಬೋದು, ಹಾಲು, ಹಣ್ಣುಗಳಾಗಿರ್ಬೋದು, ನಿಮ್ಮ ಕೈಯಲ್ಲಿ ದಾನ ಮಾಡೋಕ್ಕೆ ಏನು ಸಾಧ್ಯವಾಗುತ್ತೋ ಅಂಥದ್ದನ್ನು ಈ ಮಾಘ ಮಾಸದ ಮೌನಿ ಅಮಾವಾಸ್ಯೆಯಲ್ಲಿ ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಮತ್ತೊಂದು ಕಪ್ಪು ಎಳ್ಳಿಂದ ಮಾಡಿರುವಂತಹ ಎಳ್ಳುಂಡೆಗಳನ್ನು ದಾನ ಮಾಡಿ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much.